ಕಾಣೋದು ಬಹಳ ಕಷ್ಟ. ತುಂಬ ಭೂಮಿ ಇದೆ, ಇಲ್ಲ ನಂಗಿಲ್ಲ. ಬಟ್ ಆದ್ರೆ ಇಷ್ಟು ಒಂದು ಚೌಕಟ್ಟಿನಲ್ಲಿ, ಇಷ್ಟೇ ಒಂದು ಸಣ್ಣ ಪ್ರಮಾಣದಲ್ಲಿ ಇವರು ಮಾಡ್ತಕ್ಕಂಥ ಶ್ರಮಜೀವಿ, ಇವರು ಮಾಡ್ತಕ್ಕಂಥ ಒಂದು ಸಸ್ಯದ ಒಂದು ಪ್ರೇಮ, ಇವರಲ್ಲಿರ್ತಕ್ಕಂಥ ಒಂದು ಮ- ಮನಸ್ಸಿನ ಒಂದು ಶಾಂತತೆ ನೋಡಿದ್ರೆ ಆ ಶಾಂತತೆ ಆ ಭಗವಂತನೇ ಕೊಟ್ಬಿಟ್ಟ ನನಗೆ. ಅಷ್ಟು ಅವರು ಸಸ್ಯದ ಮೇಲೆ ಅಪಾರ ಒಂದು ಭಕ್ತಿ ಅವರಲ್ಲಿ ಒಡಮೂಡಿದೆ. ಸೊ ಅದನ್ನ ಇದನ್ನೆಲ್ಲ ನೋಡ್ತಾ ನಾನು ಇಷ್ಟೇ ನೋಡಿದೆ, ಟೆರೆಸ್ ಒಳಗೆ ತುಂಬ ಇದೆ ಅಂತ ನಮ್ಮ ಪ್ರಿನ್ಸಿಪಲ್ ಹೇಳಿದ್ರು. ನಾನು ಮೇಲೆ ನೋಡ್ತೀನಿ, ನನಗೆ ವಂಡರ್ ಅನಿಸ್ಬಿಡ್ತು. ಇಷ್ಟು ಒಂದು ಸಣ್ಣ ಒಂದು ಪ್ಲೇಸ್ನಲ್ಲಿ ಹಲವಾರು ವಿವಿಧ ಇರತಕ್ಕಂಥ ಸಸ್ಯಗಳು, ಹಣ್ಣು ಹಂಪಲು ಬರ್ತಕ್ಕಂಥ, ವಿವಿಧ ಒಂದು ದೇಶಗಳು ಬರ್ತಕ್ಕಂಥ ಸಸ್ಯಗಳನ್ನು ತಂದು ನೆಟ್ಟು ಅದನ್ನ ಸೃಷ್ಟಿಯಲ್ಲಿ ಒಂದು ನಮಗೆಲ್ಲರಿಗೆ ತೋರಿಸಿಕೊಟ್ಟು ಈ ರೀತಿಯಾಗಿ ಮಾರ್ಗದರ್ಶನ ಆಗಿ ನಮಗೆ ಮೂಡಿದ್ದಾರೆ. ಹಾಗಾಗಿ ಅವರಿಗೆ ಡಾಕ್ಟರೇಟ್ ಪದವಿಯೂ ಸಿಕ್ಕಿದೆ, ರಾಜ್ಯ ಪ್ರಶಸ್ತಿ ಸಿಕ್ಕಿದೆ. ಇಂಥವ್ರಿಗೆ ಇನ್ನೂ ಹೆಚ್ಚು ಹೆಚ್ಚು ಪ್ರಶಸ್ತಿಯನ್ನು ಆ ಭಗವಂತ ಒದಗಿಸಿಕೊಡ್ಲಿ. ನಮ್ಮೆಲ್ಲರ ಹಾರೈಕೆ ಅವ್ರ ಮೇಲೆ ಇರಲಿ. ನಾವು ಕೂಡ ಅವರಿಗೆ ಕೈ ಜೋಡಿಸೋಣ. ಇಂತಹ ಸೃಷ್ಟಿಯನ್ನು ಕೂಡ ನಾವು ಕೂಡ, ನಮ್ಮ ಮಕ್ಕಳು, ನಾವು ಎಲ್ಲರೂ ಕೂಡಿ ಈ ರೀತಿಯಾಗಿ ನಾವು ಕೂಡ ಒಂದು ಆ, ಒಂದು ಸಸ್ಯನ ಬೆಳಿಲಿಕ್ಕೆ ನಾವು ಪ್ರಯತ್ನ ಮಾಡೋಣ ಅಂತ ಹೇಳಿ ಈ ಸಂದರ್ಭದಲ್ಲಿ ನನಗೊಂದೆರಡು ಮಾತನಾಡಿಕೊಟ್ಟಂತ ಎಲ್ಲ ಬಾಂಧವರಿಗೂ ಹಾಗೂ ಹಿರಿಯರಿಗೂ ನಾನು ಅಭಿನಂದನೆ ಸಲ್ಲಿಸಿ ಲಾಸ್ಟ್ ಒನ್.
Joseph Lobo ಮತ್ತು ಅವರ ಫ್ಯಾಮಿಲಿಯವರು ಒಂದು ರೀತಿಯ ಒಂದು ಪರಿಸರವನ್ನು ಆ, ನಮ್ಗೆ ಇಲ್ಲಿ ಪರಿಸರದಲ್ಲಿ ಒಂದು ಸ್ವಚ್ಛತೆ, ಅದೇ ರೀತಿ ಗಿಡ ಮರಗಳನ್ನು ಯಾವ ರೀತಿ ಬೆಳೆಸಬೇಕೆಂಬುದರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನಾವು ದಾರಿ ಉದ್ದಕ್ಕೂ ಬರುವಾಗ ಅಲ್ಲಿಂದ ಎಲ್ಲ ಹಸಿರು, ಹಚ್ಚ ಹಸಿರಾದ ಗಿಡ ಮರಗಳನ್ನು ನಾವು ಕಂಡಿದ್ದೇವೆ. ಅದರ ಜೊತೆಗೆ ನಾನು ಎಣಿಸಿದ ಇಷ್ಟೇ ಗಿಡ ಮರಗಳಂತ ಅಂತ ಎಣಿಸ ಮತ್ತೆ ಹೇಳಿದ್ರು ನಮ್ಮ ಹೆಚ್ಚು ಮೇಲೆ ಕೂಡ ಉಂಟು. ಮೇಲೆ ಹೋಗಿ ನಾವು ನೋಡುವ ವಿಧ ವಿಧವಾದ ಆ, ಹಣ್ಣಿನ ಗಿಡಗಳು ಅಥವಾ ಬೇರೆ ಬೇರೆ ರೀತಿಯ ಗಿಡಗಳುಂಟು. ಬೇರೆ ಬೇರೆ ದೇಶದಲ್ಲಿ ಬೆಳೆಯುವಂತ ಗಿಡ ಮರಗಳಂತ ನಮಗೆ ಸರ್ ಎಕ್ಸ್ಪ್ಲೈನ್ ಕೂಡ ಮಾಡಿದ್ದಾರೆ. ಇದನ್ನು ಕಂಡು ನಮಗೆ ತುಂಬಾ ಸಂತೋಷವಾಯಿತು. ಯಾಕಂದ್ರೆ ಆ ಗಿಡ ಮರಗಳನ್ನು ಒಂದು ಆ ಸಣ್ಣ ಗಿಡವನ್ನು ಅಷ್ಟು ದೊಡ್ಡದು ಮಾಡ್ಬೇಕಾದ್ರೆ ಒಂದು ಮಗುವನ್ನು ಸಾಕಿದಷ್ಟು ಅದಕ್ಕೆ ಖರ್ಚಿರ್ತದೆ. ಅದೇ ರೀತಿ ಅಷ್ಟು ಜಾಗ್ರತೆ ವಹಿಸಿ ನೋಡ್ಬೇಕು ನಾವು. ಈಗಿನ ಕ್ಲೈಮೇಟ್ ವೆದರಿಗೆ ಎಲ್ಲಾ ಗಿಡ ಮರಗಳು ಆ, ಜೀವ ಆಗುದೇ ತುಂಬಾ ಕಷ್ಟ. ಆದ್ರೆ ಇದನ್ನು ಇಷ್ಟು ಚೆಂದ ಮಾಡಿ, ಇಷ್ಟು ಒಳ್ಳೆ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳಿದ್ರೆ ನಮ್ಗೆಲ್ಲ ನೋಡ್ಲಿಕ್ಕೆ ಒಂಥರ ಅಚ್ಚರಿಯಾಗಿದೆ. ಇಂಥ ತಾಳ್ಮೆ, ಸಹನೆ ಮನೋಭಾವನೆ ಇನ್ನಷ್ಟು ಇವರಲ್ಲಿ ಇರಲಿ. ಈಗ ಇನ್ನಷ್ಟು ಗಿಡ ಮರಗಳನ್ನು ಬೆಳೆಸಿ ನಮ್ಮಂತರು ಇದನ್ನು ವೀಕ್ಷಣೆ ಮಾಡುವ ಹಾಗೆ ಆಗಲಿ. ಅದೇ ರೀತಿ ನಾವು ಕೂಡ ಈ ರೀತಿಯ ಗಿಡಗಳನ್ನು ಬೆಳೆಸುವಂತಹ ಮನೋಭಾವ ನಮ್ಮಲ್ಲಿ ಕೂಡ ಒಂದು ರೀತಿ ಮೂಡಿಸಿದಂತೆ ಆಯಿತು. ಸೊ ನಮ್ಮ ಮಕ್ಕಳಿಗೆ ಇದನ್ನೆಲ್ಲ ಕಂಡು ತುಂಬಾ ಒಂದು ರೀತಿಯ ಮಾರ್ಗದರ್ಶನದಾಗಿ ಆಯ್ತು ಸರ್. ಇಂತಹ ಆ, ಹುಮ್ಮಸ್ಸು ನಿಮ್ಮ ಇನ್ನೂ ಕೂಡ ದೇವರು ಈ ರೀತಿಯ ಹುಮ್ಮಸ್ಸನ್ನು ಕೊಡ್ಲಿ ಅಂತ ಹೇಳ್ತಾ ನಮ್ಮೆಲ್ಲರ ಪರ ನಿಮಗೆ ಹೃತ್ಪೂರ್ವಕವಾದ ಧನ್ಯವಾದ.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ, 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 ಚಪ್ಪಾಳೆ. ನಮ್ಮ ನೇಗಿಲ ಯೋಗಿಗೆ ಚಪ್ಪಾಳೆ.
ಒನ್ ಟ್ವೆಂಟಿ ಫೈವ್ ಅಲ್ಲಿ ಯಾ ಯಾರ್ದೆಲ್ಲ ಬರ್ಡೇ ಈ ಈ ವರ್ಷದಿಂದ ನೆಕ್ಸ್ಟ್ ಇಯರ್ ತನಕ ಬರುದಿಲ್ಲ? ಇವತ್ತೆಷ್ಟು ತಾರೀಕು? ಜೂ ಜುಲೈ ಒಂದಲ್ವಾ? ನೆಕ್ಸ್ಟ್ ಜುಲೈ ಒಂದು ತನಕ ಯಾರ್ದು ಬರ್ಡೇ ಬರುದಿಲ್ಲ? ಬರಲ್ವಾ? ನಿಮ್ಮ ಬರ್ಡೇ ಬರಲ್ವಾ?
ಆ, ಇವತ್ತೇ ನಿಮ್ದು? ಓಕೆ, ಇವಾಗ ನಿಮ್ಮ ಬರ್ಡೇ ದಿವಸ ಎಂತೆಲ್ಲ ಗಿಫ್ಟ್ ತಗೊಳ್ತೀರಿ ಮನೆಯಿಂದ? ಡ್ಯಾಡಿ ಹತ್ರ, ಮಮ್ಮಿ ಹತ್ರ, ಪಪ್ಪನ ಹತ್ರ, ಅಮ್ಮನ ಹತ್ರ ಎಲ್ಲ ಗಿಫ್ಟ್ ತಗೊಳ್ತೀರಾ? ಗಿಫ್ಟ್ ಕೊಡ್ತಾರಾ? ಇದು ಡ್ರೆಸ್ ತೆಗೆಸಿ ಕೊಡ್ತಾರಾ? ಓಕೆ, ನೆಕ್ಸ್ಟ್ ಇವತ್ತಿಂದ ಯಾರಿಗೆಲ್ಲ ಬರ್ಡೇ ಇದೆ ಅಲ್ವಾ, ಅವರೆಲ್ಲರೂ ಅವರವರ ಬರ್ಡೇ ದಿವಸ ಒಂದೊಂದು ಗಿಡ ತಗೊಳ್ಬೇಕು ಅಮ್ಮ ಅಪ್ಪ ಅಮ್ಮನ ಹತ್ರ. ಗಿಡ ತಗೊಂಡು ಎಂತ ಮಾಡ್ತೀರಿ? ಎಲ್ಲಿ ನಡ್ತೀರಿ? ಮನೆಯಲ್ಲಿ. ಆಮೇಲೆ ಎಂತ ಮಾಡ್ತೀರಿ? ಚಟ್ಟಿಯಲ್ಲಿ ಇಟ್ಟಾಗ ಸಹ ಹಾಗೆ ಅದು ನೆರಳು ಬೀಳ್ಬೇಕಾ ಬಿಸಿಲು ಬೀಳ್ಬೇಕಾ ಅಂತ ಅಲ್ಲಿ ಕೇಳಿ ನೀವು ಅದರ ಬಗ್ಗೆ ಎಲ್ಲ ನಿಮಗೆ ಎಲ್ಲೂ ಸಿಗದಿದ್ರೆ ಟೀಚರ್ಸ್ ಹತ್ರ ಕೇಳಿದ್ರೆ ಸಿಗ್ತದೆ. ಏನಾದರೂ ಮಾಹಿತಿ ಬೇಕಾಗಿದೆ ಅಲ್ಲೂ ಸಿಗದಿದ್ರೆ ನಮಗೆ ಫೋನ್ ಮಾಡಿದ್ರೆ ನಾವು ಹೇಳ್ತೇವೆ, ಆಯ್ತಾ? ನಮ್ದು ಯೂಟ್ಯೂಬ್ ಚಾನಲ್ ಇದೆ, Joseph Lobo shankarpura ಅಂತ. ಮನೆಗೆ ಹೋಗಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಬೇಕು. ಅದರಲ್ಲಿ ಇದೆ ಗಿಡದ ಮಾಹಿತಿ. ಸೊ ನೀವು ನಿಮ್ಮ ಬರ್ಡೇ ದಿವಸ ಒಂದು ಗಿಡ ನಡಬೇಕು ಎಲ್ಲರೂ. ಇವಾಗ ಹಾಗಾದ್ರೆ ಈ ಸಲ ಇವತ್ತು ಜೂ ಜುಲೈಯಿಂದ ನೆಕ್ಸ್ಟ್ ಜುಲೈ ತನಕ ನೂರ ಇಪ್ಪತ್ತೈದು ಗಿಡ ಆಗುತ್ತೆ ಅಲ್ವಾ? ನೂರ ಇಪ್ಪತ್ತೈದು ಗಿಡಗಳ ಜವಾಬ್ದಾರಿ ಕೂಡ ನಿಮ್ದೇ. ನೀವು ನಟ್ಟು ಯಾವತ್ತಾದ್ರೂ ನೀವು ಒಕೇಶನ್ ಹೋಗುವಾಗ ಅಕ್ಟೋಬರ್ ಅಲ್ಲಿ ರಜೆಗೆ ಯಾರೆಲ್ಲ ಅಜ್ಜಿ ಮನೆಗೆ ಹೋಗುದು? ಅಜ್ಜಿ ಮನೆಗೆ ಹೋದಾಗ ಗಿಡ ಯಾರು ನೋಡುದು? ಯಾ ನೀವು ಹೋಗ್ಬೇಕಾದ್ರೆ ಗಿಡದ ಜವಾಬ್ದಾರಿಯನ್ನು ವಹಿಸಿ ಕೊಟ್ಟು ಹೋಗ್ಬೇಕು. ದಿನಾ ಫೋನ್ ಮಾಡಿ ಕೇಳಬೇಕು ನಂದು ಗಿಡ ಹೇಗಿದೆ ಅಂತ. ಆ ನಂತರ ಬಂದ ನಂತರ ವಾಪಸ್ ಬಂದ ನಂತರ ನಿಮ್ಮ ಗಿಡಗಳನ್ನು ನೋಡ್ಕೊಂಡಿದ್ದಾರಾ ಇಲ್ವಾ ಅಂತ ನೋಡ್ಬೇಕು. ನೀವು ಬರ್ಡೇ ದಿವಸ ನಟ್ಟು ಸೀದಾ ಹೋದ್ರೆ ಗಿಡ ಸತ್ತೋಗ್ತದೆ, ಆಮೇಲೆ ಯಾರಿಗೆ ಲಾಸ್ ಅಲ್ವಾ? ಸೊ ಎಲ್ಲರೂ ಯಾರೆಲ್ಲ ಈಗ ಗಿಡ ನಡ್ತೀರಿ ಬರ್ಡೇ ದಿವಸ? ಹಾಗಾದ್ರೆ ನೆಕ್ಸ್ಟ್ ಜುಲೈಯಲ್ಲಿ ನೀವು ಮತ್ತೆ ಪುನಃ ಇಲ್ಲಿಗೆ ಬರುವಾಗ ನೂರ ಇಪ್ಪತ್ತೈದು ಗಿಡ ಇರ್ತದಲ್ಲ, ಇರ್ತದಲ್ವಾ?
ಇವತ್ತಿನ ಬಂದಂತಹ ಈ ಒಂದು ಉದ್ದೇಶವನ್ನು ಅನುಭವಿಸಿ ತಮಗೆಲ್ಲರಿಗೂ ಮುಂದಿನ ತಮ್ಮ ಒಂದು ಜೀವನಕ್ಕೆ ನಾನು ಕರ್ಕೊಂಡು ಬಂದ ಅಧ್ಯಾಪಕರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.